ಭಸ್ಮವನ್ನ ಹಚ್ಚಿಕೊಳ್ಳುವಂತ ವಿಧಾನ. ಇರಯ ಒಂದು ಇವತ್ತಿದ್ರು ತುಂಬ ಒಳಗೆ ಭಸ್ಮ ಹೆಂಗ್ ಹಿಡಿಬೇಕು ಕೈಯಾಗ, ಸ್ವಲ್ಪ ಪ್ರಾಕ್ಟಿಕಲ್ ಅದ ಆ ಕಡೆ ಅವ, ಅವುಗಳು ದೂರ ಕುಂದಿರ್ತಾವ. ಈ ಕಡೆ ಗಂಡ್ಮಕ್ಳು ಕೂಡ್ರಿ, ಈ ಕಡೆ ಹೆಣ್ಮಕ್ಳು ಕೂಡ್ರಿ, ಪದ್ಧತಿ ಕಲ್ಕೊಳ್ರಿ, ಕೇಳಿ ಕಲಿಬೇಕು. ಭಸ್ಮ ಹೆಂಗ್ ಹಿಡಿಬೇಕು ಕೈಯಾಗಂದ್ರ ಬಾ ಇಲ್ಲ ನಿಮಿಷ ಕೊಡ್ರಿ, ಬರ್ತಾರ ಕೊಡ್ರಿ, ಅವ್ರು ಬರೋರು ಬರ. ಭಸ್ಮವನ್ನ ಹಿಂಗ್ ಮುಷ್ಟ್ಯಾಗ ಹಿಡಿಬಾರ್ದು. ಆಮೇಲೆ ನಿಮ್ಮೆಲ್ಲರ ಮನೆಯಲ್ಲಿ ವಿಭೂತಿ ನೋಡ್ತೀನಿ ನಾನು, ಅದ್ರ ಮ್ಯಾಲೆ 3 ರೈಲ್ವೆ ಹಳಿ ಬಿದ್ದು ಬಿಟ್ಟಿರ್ತಾವ, ಹಂಗ ಬೀಳ್ಬಾರ್ದು. ಭಸ್ಮವನ್ನು ಹಿಡಿಲಿಕ್ಕ ಕುರಂಗ ಮುದ್ರೆ ಅಂತ ಮುದ್ರೆ ಒಳಗೆ ಹಿಡಿಬೇಕು. ನೀವು ಒಂದ್ ದಿವ್ಸಕ್ಕ ಯಾರಿಗೆ BP ಅದ ನನಗೆ ಭೇಟಿ ಆಗ್ರಿ ಇವತ್ತ, ಅಥವಾ ಇಲ್ಲೇ ಕೇಳ್ಬಿಡ್ತೀನಿ ಕೇಳಿ. ಒಂದ್ ದಿವ್ಸಕ್ಕ 6 ನಿಮಿಷ 27 ಸೆಕೆಂಡ್ಗಳ ಕಾಲ ಕುರಂಗ ಮುದ್ರೆಯೊಳಗ ಒಂದು ಭಸ್ಮವನ್ನು ಹಿಡಿದ್ರ ನಿಮ್ BP ಹೋಗ್ತೈತಿ. ಕೈಯಾಗ ಸುಮ್ಮ ಹಿಡ್ಕೊಂಡು ಕೂತ್ಬಿಡ್ರಿ, ಬೇರೆ ಏನು ಮಾಡ್ಬೇಕಾಗಿಲ್ಲ. ಕುರಂಗ ಮುದ್ರೆ ಅಂದ್ರೆ ಏನಪ್ಪಾ? ಈ ಬಟ್ಟ ಕನ್ನಡ ಸಾಲಾಗ ಎದಕ್ ಬಳಸಿರಿ ಗೊತ್ತೈತಿ ನಿಮ್ಗೆ? ಕಿರುಬಟ್ಟು ಬಳಸಬಾರ್ದು. ಇನ್ನು ಇದೊಂದು ಬಟ್ಟೆ ಐತಿ, ಅಕ್ಕಿ ಅದಳಲ್ಲ, ಅಕ್ಕಿ ಹಗರಿಲ್ಲ, ಚಾಡಿ ಬಟ್ಟ. ಈ ಚಾಡಿ ಬಟ್ಟ, ಈ ಮೂತ್ರದ ಬಟ್ಟ, ಇವು ಎರಡನ್ನ ಬಳಸಲಾರ್ದನೆ ಉಳಿದ 3 ಬಟ್ಟುಗಳಿಂದ ಭಸ್ಮವನ್ನು ಹಿಂಗ್ ಹಿಡಿಬೇಕು. ಇದಕ್ಕ ಕುರಂಗ ಮುದ್ರೆ ಅಂತ ಕರೀತಾರ. ಇತ್ತೀಚೆಗೆ ಮುದ್ರೆಗಳನ್ನು ಅರಿಯದೇ ಇರ್ತಕ್ಕಂಥ ಕೆಲವು ಜನ ಯೋಗವನ್ನು ಕಲಿಸುವಂಥವರಾಗಿದ್ದಾರೆ. ಅವ್ರು ಇದಕ್ಕೆ ಗೋಮುಖ ಮುದ್ರೆ ಅಂತಲೂ ಕರೀತಾರೆ. ಹಿಂಗ್ ಹಿಡಿದ್ರ ಆಕಳು ಕಂಡಂಗ್ ಕಾಣ್ತದ, ಇದು ಆಕಳ ಮುಖ ಕಂಡಂಗ. ಇರ್ಲಿ, ನೆನಪಿಟ್ಕೊಳಕ್ ಅದು ಅಂದ್ರೂ ತಪ್ಪೇನಿಲ್ಲ. ಈ ಕುರಂಗ ಮುದ್ರೆಯೊಳಗೆ ಆರಂಭದಲ್ಲಿ ಭಸ್ಮವನ್ನ ಎಡಗೈಯಲ್ಲಿ ಹಿಡಿಬೇಕು, ಎಡಗೈಯಲ್ಲಿ ಹಿಡಿಬೇಕು. ಈ ಭಸ್ಮವನ್ನ ಹೆಂಗ್ ಹಚ್ಕೋಬೇಕಂದ್ರ, ಮರುಳಾರಾಧ್ಯ ಶರಣಬಸಪ್ಪ ಹೇಳಾಕತ್ಯಾನ, ಹೇಳ್ತಕ್ಕಂಥವನು ಇಲ್ಲಿ ಮರುಳಾರಾಧ್ಯನಾಗಬೇಕು, ಕೇಳೋರು ಶರಣಪ್ಪ ಆಗ್ಬೇಕು ಅಂದ್ರೆ ಪುರಾಣಿದು. ಹೆಂಗ್ ಹಚ್ಕೋಬೇಕು ಅಂದ್ರ, ಈ 3 ಬೆರಳುಗಳಿಂದ. ಕೆಲವ್ರು ಹೇಳ್ತಾರ ಗಂಡ್ಮಕ್ಳು 3 ಬಟ್ಲೆ ಹಚ್ಕೋಬೇಕು, ಹೆಣ್ಮಕ್ಳು 2 ಬಟ್ಲೆ ಹಚ್ಕೋಬೇಕು ಅಂತ. ಅಲ್ಲ, ಶಕ್ತಿ ವಿಶಿಷ್ಟಾದ್ವೈತ ಶರಣ ಸಿದ್ಧಾಂತದಲ್ಲಿ ಗಂಡು ಹೆಣ್ಣು ಎಂಬ ಭೇದವಿಲ್ಲ.
ಮಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದಡೆ ಗಂಡೆಂಬರು. ಒಳಗೆ ಸುಳಿವ ಆತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ, ಅದು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ದೇವನಾಗಿ ದೇವನನ್ನ ಪೂಜೆ ಮಾಡೋದು. ಭಸ್ಮವನ್ನ ಎಲ್ಲರೂ ಮೂರು ಬೆರಳಿಂದ, ಗಂಡು ಹೆಣ್ಣು ಎಲ್ಲರೂ ಕೂಡ, ಸಣ್ಣ ಮಗು ದೊಡ್ಡವರು ಮುದುಕರು ಎಲ್ಲರೂ ಈ ಮೂರು ಬೆರಳಿಂದ. ಅಲ್ಲಿ ಕೂಡ ನಾವು ಕಿರಿಬೆರಳನ್ನು ಬಳಸೋದಿಲ್ಲ, ಹೆಬ್ಬೆರಳನ್ನು ಬಳಸೋದಿಲ್ಲ. ಈ ಬೆರಳಿಂದ ಭಸ್ಮವನ್ನ ತೀಡಬೇಕು. ಆದ್ರೆ ನಾವು ತಿಕ್ತೀವಿ. ಈ ತಿಕ್ಕುವ ಕಾರಣದಿಂದ ಭಸ್ಮದ ಮ್ಯಾಲೆ ಮೂರು ಬಟ್ಟು ಮೂಡ್ಯಾವ. ಹಿಂಗ್ ತಿಕ್ಕಿದ್ರೆ ಏನಾಗ್ತದಂದ್ರೆ, ತಿಕ್ಕಿ ನೋಡ್ರಿ, ಭಸ್ಮದ ಕಣಗಳು ನೆಲದ ಮೇಲೆ ಬೀಳ್ತಾವು, ಬಟ್ಟಿ ಮೇಲೆ ಬೀಳ್ತಾವ. ನೀವ್ ಹಿಂಗ ತೀಡಿದ್ರಿ ಅಂದ್ರ ಭಸ್ಮದ ಕಣಗಳು ಹೊರಗೆ ಬೀಳಂಗಿಲ್ಲ, ಹೊರಗೆ ಬೀಳೋದಿಲ್ಲ. ಹಿಂಗ್ ಭಸ್ಮವನ್ನ ತೀಡಿ ಹಣೆಗೆ ಹಚ್ಕೋಬೇಕು. ಮೊದಲಿಗೆ ತಲೆಗೆ ಶಿಖಾಚಕ್ರಕ್ಕ ಹೆಂಗ್ ಹಚ್ಕೋಬೇಕಂದ್ರ, ಓಂ ಶಿವಾಯ ನಮಃ. ತಲೆಯಲ್ಲಿ ಶಿವ ಇದ್ದಾನೆ. ಎರಡನೇ ಬಾರಿ ಭಸ್ಮವನ್ನ ಹಿಂಗ ಮತ್ತೆ ತೀಡಿ, ತಿಕ್ಕಿ ಅಲ್ಲ, ತೀಡಿ ಹಣೆಗೆ ಭಸ್ಮವನ್ನ ಹಚ್ಕೋಬೇಕು. ಓಂ ಮಹೇಶ್ವರಾಯ ನಮಃ. ಮಹೇಶ ಯಾರು ಭಕ್ತನ ಕರದಲ್ಲಿ ಇಷ್ಟಲಿಂಗವನ್ನು ಕೊಡಲು ಅಧಿಕಾರಸ್ಥರಿರ್ತಾರೋ ಆತ ಮಹೇಶ, ಆತ ಜಂಗಮ, ಆತ ಗುರು. ಅವನ ಹೆಸರನ್ನ ನೆನೆಸ್ತಾ ಹಣೆಗೆ ಹಚ್ಕೋಬೇಕು. ಹಣೆಗೆ ಭಸ್ಮವನ್ನು ಹಚ್ಕೊಂಡ್ಮೇಲೆ ರುದ್ರ. ಬಹಳ ಜನ ಈ ಊರಾಗ ವೀರಭದ್ರನ ಭಕ್ತರದಿರಿ. ವೀರಭದ್ರನ ಶಿವನ ಅವತಾರಿ ಆತ. ಆತನನ್ನ ರುದ್ರ ಭದ್ರ ಅಂತ ಹೇಳ್ತೀವಿ. ವೀರಶೈವ ಧರ್ಮ ಒಂದೇ ಅಲ್ಲ, ಪಂಚಾಳರು ಕೂಡ ವೀರಭದ್ರನ ಆಚರಣೆ ಮಾಡ್ತಾರೆ. ಹೀಗಾಗಿ ವೀರಭದ್ರ ಕೇವಲ ವೀರಶೈವಕ್ಕೆ ಮಾತ್ರ ಗೋತ್ರ ಪುರುಷನಲ್ಲ, 7 ಶೈವಗಳ ಎಲ್ಲ ಪ್ರವರ್ಗಗಳಿಗೂ ಕೂಡ ರುದ್ರ ಭದ್ರ ವೀರಭದ್ರ ಗೋತ್ರ ಪುರುಷ ಆಯ್ತು. ಆ ಗೋತ್ರ ಪುರುಷನನ್ನ ಸ್ಮರಣೆ ಮಾಡ್ತಾ ಭಸ್ಮವನ್ನ ಕಿವಿ ಹಾಲೆಗಳಿಗೆ ಹಚ್ಕೋಬೇಕು. ಸುಮ್ಮನೆ ಹಚ್ಕೋಬಾರ್ದು, ಆ ಕಿವಿ ಹಾಲೆಯನ್ನ ಜಗ್ಬೇಕು. ಹಂಗ ಜಗ್ಗಿ ನೋಡ್ರಿ ನೀವು ಕೈಯೊಳಗ. ಹಿಂದಕ್ಕೆ ನಮ್ಗೆಲ್ಲ ಅಂಗಡಿ ಸರ್ ಅಂತವ್ರು, ನಮ್ಮ CS ಅಂಗಡಿ ಸರ್ ಅದಾರಲ್ಲ, ಅವ್ರು ಬಹುಶಃ ನಮ್ಮೂರಿಗಿದ್ರೆ ನಾ ಅವ್ರ ಕೈಯಾಗ ಒಂದೇತೆ ಕಲಿತಿದ್ದೆ, ಅಷ್ಟು ಹಿರಿಯರವರು. ಅವರೆಲ್ಲ ತಪ್ಪು ಮಾಡಿದ್ರ ಕಿವಿ ಹಿಡಿದು ಊಟ ಬಸಿ ತೆಗೆಸ್ತಿದ್ರು. ಕಾರಣ ಏನಂದ್ರ, ಈ ಕಿವಿಯನ್ನ ಮುಟ್ಟೋದ್ರಿಂದ ಬುದ್ಧಿ ಜಾಗ್ರ ಆಗ್ತದೆ. ಇದನ್ನು ವಿಜ್ಞಾನ ಒಪ್ಕೊಂತದೆ.
ಕಿವಿಗೆ ಹಚ್ಚುವಾಗ ರುದ್ರಾಯ ನಮಃ, ಕೊರಳಿಗೆ ಶಂಕರಾಯ ನಮಃ. ಆ ಶಂಕರನ್ನ ನೆನೆಸಿ ಕೊರಳಿಗೆ ಭಸ್ಮವನ್ನು ಹಚ್ಕೋಬೇಕು. ಕಣ್ಣಿಗೆ ಪರಮಾತ್ಮನೇ ನಮಃ, ಮಹಾದೇವ ಈತ, ಮಹಾದೇವನೇ ನಮಃ ಕಣ್ಣಿಗೆ. ಆಮೇಲೆ ಕೈಗಳಿಗೆ ಹಚ್ಚುವಾಗ ನೋಡ್ರಿ, ಇವತ್ತು ಇಲ್ಲಿವರೆಗೆ ಭಸ್ಮ ಎಡಗೈಯಲ್ಲೇ ಇದೆ, ಬಲಗೈಲಿಂದಾನೇ ಹಚ್ಲಿಕ್ಕತ್ತೀವಿ. ಬೆನ್ನಿಗೆ ಹಚ್ಚಬೇಕು. ಬೆನ್ನಿಗೆ ಏನಂತ ಹಚ್ಚಬೇಕಪ್ಪ ಅಂದ್ರೆ ಓಂ ವೃಷಭಾಯ ನಮಃ. ವೃಷಭ ಅಂದ್ರೆ ಎತ್ತು. ಎತ್ತಿಗೆ ತಾಕತ್ತಿತ್ತಂದ್ರ ಹೊಲ ಚಂದಗ ಬಿತ್ತಾಕ್ ಬರ್ತದ. ಅದಕ್ಕ ಆ ಎತ್ತನ್ನ ನೆನೆಸಿ, ವೃಷಭನನ್ನ ನೆನೆಸಿ ಡುಬ್ಬಕ್ಕೆ ಹಚ್ಕೊಳ್ಳು. ಇನ್ನು ಮುಡ್ಡಿಗೆ ಓಂ ಪರಮಾತ್ಮನೇ ನಮಃ. ಆಮೇಲೆ ತೋಳಿಗೆ ಈಗ ಬಂತ್ ನೋಡ್ರಿ, ಇಲ್ಲಿ ಹಚ್ಚುವಾಗ ಆ ಶಂಕರನನ್ನ, ಆ ಬೋಳೆ ಶಂಕರನನ್ನ ನೆನೆಸಿ ಶಂಕರಾಯ ಶಂಭವೇ ನಮಃ. ಆಮೇಲೆ ಈಗ ಈ ಕೈ ತಗೋಬೇಕು ಅದೇ ಕುರಂಗ ಮುದ್ರೆಯಿಂದ. ನಾನು ಇದುವರೆಗೆ ಈ ಕುರಂಗ ಮುದ್ರೆಯಲ್ಲಿ ಎಡಗೈಯನ್ನು ಹಿಡಿದಿದ್ದೆ. ನನ್ನ ಹೆಬ್ಬೆರಳು ಸ್ವಲ್ಪ ಸುಖವನ್ನು ಕೊಡುವಂತ ನೋವನ್ನು ಅನುಭವಿಸ್ಲಿಕ್ಕತ್ತೈತೆ. ಅಂದ್ರ ಈ ನಾಡಿ ಅದಲ್ಲ, ಅದಕ್ಕ ರಕ್ತ ಸಂಚಲನಕ್ಕೆ ಅವಕಾಶ ಕೊಟ್ಟೆ ನಾನೀಗ. ಈಗ ಈ ಮುದ್ರೆಯಲ್ಲಿ ಹಿಡಿತೇನೆ. ಈ ಕೈಯಿಂದ ಮತ್ತೆ ಭಸ್ಮವನ್ನ ತೀಡಿ ಯಾವ ಶಂಭುವಿನನ್ನ ನೆನೆಸಿ ತೋಳಿಗೆ ಹಚ್ಕೋಬೇಕು. ಮತ್ತೆ ಭಸ್ಮವನ್ನ ಈ ಕಡೆ ತಗೋಬೇಕು. ತಗೊಂಡು ಮತ್ತೆ ಭಸ್ಮವನ್ನ ತೀಡಿ ಮೊಳಕೈಗೆ ನೋಡ್ರಿ, ಮೊಳಕೈ ಶಂಖದ ಆಕಾರ ಆಗೈತಿ, ಶಂಕರಾಯ ನಮಃ. ಮತ್ತೆ ಈ ಕಡೆ ಭಸ್ಮವನ್ನು ತಗೊಂಡು ಶಂಕರಾಯ ನಮಃ. ಈಗ ಉದರಕ್ಕೆ ಭಸ್ಮವನ್ನ ಪರಮಾತ್ಮನನ್ನು ನೆನೆಸಿ, ಆಮೇಲೆ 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 ಮುಂಗೈಗೆ ಪರಮಾತ್ಮನೇ ನಮಃ, ಎರಡು ಕಡೆ. ಈ ರೀತಿ ಭಸ್ಮಧಾರಣೆ ಮಾಡ್ಕೊಂಡ್ಮೇಲೆ ಲಿಂಗವನ್ನ ಪೂಜೆ ಮಾಡಲಿಕ್ಕೆ ಆರಂಭ ಮಾಡಬೇಕು. ಹಾಡ್ತೀರಿ. ಲಿಂಗವನ್ನ ಹ್ಯಾಗ ಪೂಜೆ ಮಾಡಬೇಕು?